ಸಾಲ ತೀರಿಸೋದಕ್ಕೆ ಸಾಕುತಾಯಿಯ ಚಿನ್ನಾಭರಣಕ್ಕೆ ಕನ್ನ ಹಾಕಿರುವ ಘಟನೆ ಒಂದು ನಡೆದಿದೆ. ಆನ್‌ಲೈನ್ ಗೇಮ್ ಚಟಕ್ಕೆ ಬಿದ್ದ ಮಗನ ಸ್ಟೋರಿ ರೋಚಕವಾಗಿದೆ. 20 ಲಕ್ಷದ 200 ಗ್ರಾಂ ಚಿನ್ನ ಕದ್ದ ಕತೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿಯ ಕೌಜಲಗಿಯಲ್ಲಿ ನಡೆದಿರುವಂತಹ ಘಟನೆ. ಆರೋಪಿ ಲೋಕೇಶ್ ದಳವಾಯಿಯನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಸಹೋದರಿಯ ಮಗ ಲೋಕೇಶ್ ಸಾಕಿದ್ದ ಪಾರ್ವತಿ ಹಳ್ಳೂರವರ ಚಿನ್ನಾಭರಣವನ್ನ ಈತ ಕದ್ದು ಪರಾರಿಯಾಗಿದ್ದ. ಅದು ಯಾವ ವಿಚಾರಕ್ಕೆ ಅಂತಂದ್ರೆ ಆನ್‌ಲೈನ್ ಗೇಮ್ ವಿಚಾರ. ಸಾಕಿ ಸಲುಹಿದ ದೊಡ್ಡಮ್ಮನ 20 ಗ್ರಾಂ ಚಿನ್ನಾಭರಣಕ್ಕೆ ಈತ ಕನ್ನ ಹಾಕಿದ್ದ. ಜೂನ್ 7ನೇ ತಾರೀಕು ದರೋಡೆಕೋರರು ಬಂದು ಕಳ್ಳತನ ಮಾಡಿದ್ರು. ತಾನೇ ಕೈ ಕುಯ್ದುಕೊಂಡು ಕಳ್ಳರೇ ಹಲ್ಲೆಗೈದಿದ್ದಾರೆ ಅಂತ ಈತ ಕತೆ ಕಟ್ಟಿದ್ದ. ಕಣ್ಣಿಗೆ ಖಾರದ ಪುಡಿ ಎರಚಿ ಕೈ ಕುಯ್ದಿದ್ದಾರೆ ಅಂತ ಲೋಕೇಶ್ ಹೇಳಿದ್ದ. ತಕ್ಷಣ ಕುಲ್ಗೋಡ ಠಾಣೆ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ಪಾರ್ವತಿಯವರು ನೀಡಿರ್ತಾರೆ. ಮನೆ ಡೋರ್ ಒಡೆಯದೆ ದರೋಡೆ ಅಸಾಧ್ಯ ಅನ್ನೋ ತೀರ್ಮಾನ ಆಗತ್ತೆ. ಲೋಕೇಶ್ ವಿಚಾರಣೆ ನಂತರವೇ ಕಳ್ಳತನ ಮಾಡಿದ್ದಾಗಿ ತಾನೇ ಒಪ್ಕೊಂಡಿದ್ದಾನೆ.
ರಾಬ್ರಿ ಆಗಿದೆ ಅನ್ನುವಂಥ ಒಂದು ಕಂಪ್ಲೇಂಟ್ ಬಂತು. ಬೆಳಗ್ಗೆ 5 ಗಂಟೆಗೆ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ನೋಡ್ತಾರೆ. ನಂತರ DSP ಅವರು ಹೋಗ್ತಾರೆ. ಅವತ್ತಿನ ದಿವಸ ನಾನು ಕೂಡ ನೈಟ್ ರೌಂಡಲ್ಲಿ ಮುಗಿಸ್ಕೊಂಡು ಗೋಕಾಕಲ್ಲೇ ಇದ್ದೆ. ಸೊ ನಾನು ಕೂಡ ಹೋಗಿ ನೋಡ್ಲಾಗಿ ಬಂದಿರತಕ್ಕಂಥ ಕಂಪ್ಲೇಂಟನ್ನು ಪರಿಶೀಲನೆ ಮಾಡಲಾಗಿ ಅವತ್ತಿನ ದಿವಸ ಬೆಳಿಗ್ಗೆ ಸುಮಾರು 1:30 ಗಂಟೆ ಹೊತ್ತಿಗೆ ಯಾರೋ ಇಬ್ಬರು ಅಪರಿಚಿತರು ಮನೆಯಲ್ಲಿ ಈ ವಿಕ್ಟಿಮ್ಸ್ ಮಲಗಿರ್ಬೇಕಾದ್ರೆ ಬಂದ್ಬಿಟ್ಟು ಅವರ ಮುಖದ ಮೇಲೆ ಖಾರದ ಪುಡಿಯನ್ನು ಎರಚಿ ಮನೆಯಲ್ಲಿ ಇರ್ತಕ್ಕಂತಹ ಈ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರಲ್ಲಿ ಇರ್ತಕ್ಕಂತಹ ಸುಮಾರು 200 ಗ್ರಾಮ್ ಗೋಲ್ಡ್, 191 ಗ್ರಾಮ್ ಗೋಲ್ಡು, ಸುಮಾರು 19 ಲಕ್ಷ ವ್ಯಾಲ್ಯೂ ಇರ್ತಕ್ಕಂಥದ್ದನ್ನು ದರೋಡೆ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದು ಕಂಪ್ಲೇಂಟು. ಈ ಕಂಪ್ಲೇಂಟನ್ನು ಆ ಮನೆಯ ಒಡತಿಯಾದಂಥ ಪಾರ್ವತವ್ವ ಹಳ್ಳೂರವರು ಕೊಡ್ತಾರೆ. ಘಟನೆಯ ವಿಚಾರಣೆ ಬಗ್ಗೆ ನಮ್ಮ ಪೊಲೀಸರು ನಾವು ಅಲ್ಲಿ ಕೇಳಿದಾಗ ನಮಗೆ ಅವರು ಹೇಳಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ,
ಸಾಲ ತೀರಿಸೋದಕ್ಕೆ ಸಾಕು ತಾಯಿಯ ಚಿನ್ನಾಭರಣಕ್ಕೆ ಕನ್ನ ಹಾಕಿರುವ ಘಟನೆ ಒಂದು ನಡೆದಿದೆ. ಆನ್‌ಲೈನ್ ಗೇಮ್ ಚಟಕ್ಕೆ ಬಿದ್ದ ಮಗನ ಸ್ಟೋರಿ ರೋಚಕವಾಗಿದೆ. 20 ಲಕ್ಷದ 200 ಗ್ರಾಂ ಚಿನ್ನ ಕದ್ದ ಕತೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿಯ ಕೌಜಲಗಿಯಲ್ಲಿ ನಡೆದಿರುವಂತಹ ಘಟನೆ. ಆರೋಪಿ ಲೋಕೇಶ್ ದಳವಾಯಿಯನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಸಹೋದರಿಯ ಮಗ ಲೋಕೇಶ್ ಸಾಕಿದ್ದ ಪಾರ್ವತಿ ಹಳ್ಳೂರವರ ಚಿನ್ನಾಭರಣವನ್ನ ಈತ ಕದ್ದು ಪರಾರಿಯಾಗಿದ್ದ. ಅದು ಯಾವ ವಿಚಾರಕ್ಕೆ ಅಂತಂದ್ರೆ ಆನ್‌ಲೈನ್ ಗೇಮ್ ವಿಚಾರ. ಸಾಕಿ ಸಲುಹಿದ ದೊಡ್ಡಮ್ಮನ 20 ಗ್ರಾಂ ಚಿನ್ನಾಭರಣಕ್ಕೆ ಈತ ಕನ್ನ ಹಾಕಿದ್ದ. ಜೂನ್ 7ನೇ ತಾರೀಕು ದರೋಡೆಕೋರರು ಬಂದು ಕಳ್ಳತನ ಮಾಡಿದ್ರು. ತಾನೇ ಕೈ ಕುಯ್ದುಕೊಂಡು ಕಳ್ಳರೇ ಹಲ್ಲೆಗೈದಿದ್ದಾರೆ ಅಂತ ಈತ ಕತೆ ಕಟ್ಟಿದ್ದ. ಕಣ್ಣಿಗೆ ಖಾರದ ಪುಡಿ ಎರಚಿ ಕೈ ಕುಯ್ದಿದ್ದಾರೆ ಅಂತ ಲೋಕೇಶ್ ಹೇಳಿದ್ದ. ತಕ್ಷಣ ಕುಲ್ಗೋಡ ಠಾಣೆ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ಪಾರ್ವತಿಯವರು ನೀಡಿರ್ತಾರೆ. ಮನೆ ಡೋರ್ ಒಡೆಯದೆ ದರೋಡೆ ಅಸಾಧ್ಯ ಅನ್ನೋ ತೀರ್ಮಾನ ಆಗತ್ತೆ. ಲೋಕೇಶ್ ವಿಚಾರಣೆ ನಂತರವೇ ಕಳ್ಳತನ ಮಾಡಿದ್ದಾಗಿ ತಾನೇ ಒಪ್ಕೊಂಡಿದ್ದಾನೆ.
ರಾಬ್ರಿ ಆಗಿದೆ ಅನ್ನುವಂಥ ಒಂದು ಕಂಪ್ಲೇಂಟ್ ಬಂತು. ಬೆಳಗ್ಗೆ 5 ಗಂಟೆಗೆ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ನೋಡ್ತಾರೆ. ನಂತರ DSP ಅವರು ಹೋಗ್ತಾರೆ. ಅವತ್ತಿನ ದಿವಸ ನಾನು ಕೂಡ ನೈಟ್ ರೌಂಡಲ್ಲಿ ಮುಗಿಸ್ಕೊಂಡು ಗೋಕಾಕಲ್ಲೇ ಇದ್ದೆ. ಸೊ ನಾನು ಕೂಡ ಹೋಗಿ ನೋಡ್ಲಾಗಿ ಬಂದಿರತಕ್ಕಂಥ ಕಂಪ್ಲೇಂಟನ್ನು ಪರಿಶೀಲನೆ ಮಾಡಲಾಗಿ ಅವತ್ತಿನ ದಿವಸ ಬೆಳಿಗ್ಗೆ ಸುಮಾರು 1:30 ಗಂಟೆ ಹೊತ್ತಿಗೆ ಯಾರೋ ಇಬ್ಬರು ಅಪರಿಚಿತರು ಮನೆಯಲ್ಲಿ ಈ ವಿಕ್ಟಿಮ್ಸ್ ಮಲಗಿರ್ಬೇಕಾದ್ರೆ ಬಂದ್ಬಿಟ್ಟು ಅವರ ಮುಖದ ಮೇಲೆ ಖಾರದ ಪುಡಿಯನ್ನು ಎರಚಿ ಮನೆಯಲ್ಲಿ ಇರ್ತಕ್ಕಂತಹ ಈ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರಲ್ಲಿ ಇರ್ತಕ್ಕಂತಹ ಸುಮಾರು 200 ಗ್ರಾಮ್ ಗೋಲ್ಡ್, 191 ಗ್ರಾಮ್ ಗೋಲ್ಡು, ಸುಮಾರು 19 ಲಕ್ಷ ವ್ಯಾಲ್ಯೂ ಇರ್ತಕ್ಕಂಥದ್ದನ್ನು ದರೋಡೆ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದು ಕಂಪ್ಲೇಂಟು. ಈ ಕಂಪ್ಲೇಂಟನ್ನು ಆ ಮನೆಯ ಒಡತಿಯಾದಂಥ ಪಾರ್ವತವ್ವ ಹಳ್ಳೂರವರು ಕೊಡ್ತಾರೆ. ಘಟನೆಯ ವಿಚಾರಣೆ ಬಗ್ಗೆ ನಮ್ಮ ಪೊಲೀಸರು ನಾವು ಅಲ್ಲಿ ಕೇಳಿದಾಗ ನಮಗೆ ಅವರು ಹೇಳಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ,
ಸಾಲ ತೀರಿಸೋದಕ್ಕೆ ಸಾಕುತಾಯಿಯ ಚಿನ್ನಾಭರಣಕ್ಕೆ ಕನ್ನ ಹಾಕಿರುವ ಘಟನೆ ಒಂದು ನಡೆದಿದೆ. ಆನ್‌ಲೈನ್ ಗೇಮ್ ಚಟಕ್ಕೆ ಬಿದ್ದ ಮಗನ ಸ್ಟೋರಿ ರೋಚಕವಾಗಿದೆ. 20 ಲಕ್ಷದ 200 ಗ್ರಾಂ ಚಿನ್ನ ಕದ್ದ ಕಥೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿಯ ಕೌಜಲಗಿಯಲ್ಲಿ ನಡೆದಿರುವಂತಹ ಘಟನೆ. ಆರೋಪಿ ಲೋಕೇಶ್ ದಳವಾಯಿಯನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಸಹೋದರಿಯ ಮಗ ಲೋಕೇಶ್ ಸಾಕಿದ್ದ ಪಾರ್ವತಿ ಹಳ್ಳೂರವರ ಚಿನ್ನಾಭರಣವನ್ನ ಈತ ಕದ್ದು ಪರಾರಿಯಾಗಿದ್ದ. ಅದು ಯಾವ ವಿಚಾರಕ್ಕೆ ಅಂತಂದ್ರೆ ಆನ್‌ಲೈನ್ ಗೇಮ್ ವಿಚಾರ. ಸಾಕಿ ಸಲುಹಿದ ದೊಡ್ಡಮ್ಮನ 20 ಗ್ರಾಂ ಚಿನ್ನಾಭರಣಕ್ಕೆ ಈತ ಕನ್ನ ಹಾಕಿದ್ದ. ಜೂನ್ 7ನೇ ತಾರೀಕು ದರೋಡೆಕೋರರು ಬಂದು ಕಳ್ಳತನ ಮಾಡಿದ್ರು. ತಾನೇ ಕೈ ಕುಯ್ದುಕೊಂಡು ಕಳ್ಳರೇ ಹಲ್ಲೆಗೈದಿದ್ದಾರೆ ಅಂತ ಈತ ಕತೆ ಕಟ್ಟಿದ್ದ. ಕಣ್ಣಿಗೆ ಖಾರದ ಪುಡಿ ಎರಚಿ ಕೈ ಕುಯ್ದಿದ್ದಾರೆ ಅಂತ ಲೋಕೇಶ್ ಹೇಳಿದ್ದ. ತಕ್ಷಣ ಕುಲ್ಗೋಡ ಠಾಣೆ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ಪಾರ್ವತಿಯವರು ನೀಡಿರ್ತಾರೆ. ಮನೆ ಡೋರ್ ಒಡೆಯದೆ ದರೋಡೆ ಅಸಾಧ್ಯ ಅನ್ನೋ ತೀರ್ಮಾನ ಆಗತ್ತೆ. ಲೋಕೇಶ್ ವಿಚಾರಣೆ ನಂತರವೇ ಕಳ್ಳತನ ಮಾಡಿದ್ದಾಗಿ ತಾನೇ ಒಪ್ಕೊಂಡಿದ್ದಾನೆ.
ರಾಬ್ರಿ ಆಗಿದೆ ಅನ್ನುವಂಥ ಒಂದು ಕಂಪ್ಲೇಂಟ್ ಬಂತು. ಬೆಳಗ್ಗೆ 5 ಗಂಟೆಗೆ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ನೋಡ್ತಾರೆ. ನಂತರ DSP ಅವರು ಹೋಗ್ತಾರೆ. ಅವತ್ತಿನ ದಿವಸ ನಾನು ಕೂಡ ನೈಟ್ ರೌಂಡಲ್ಲಿ ಮುಗಿಸ್ಕೊಂಡು ಗೋಕಾಕಲ್ಲೇ ಇದ್ದೆ. ಸೊ ನಾನು ಕೂಡ ಹೋಗಿ ನೋಡ್ಲಾಗಿ ಬಂದಿರತಕ್ಕಂಥ ಕಂಪ್ಲೇಂಟನ್ನು ಪರಿಶೀಲನೆ ಮಾಡಲಾಗಿ ಅವತ್ತಿನ ದಿವಸ ಬೆಳಿಗ್ಗೆ ಸುಮಾರು 1:30 ಗಂಟೆ ಹೊತ್ತಿಗೆ ಯಾರೋ ಇಬ್ಬರು ಅಪರಿಚಿತರು ಮನೆಯಲ್ಲಿ ಈ ವಿಕ್ಟಿಮ್ಸ್ ಮಲಗಿರ್ಬೇಕಾದ್ರೆ ಬಂದ್ಬಿಟ್ಟು ಅವರ ಮುಖದ ಮೇಲೆ ಖಾರದ ಪುಡಿಯನ್ನು ಎರಚಿ ಮನೆಯಲ್ಲಿ ಇರ್ತಕ್ಕಂತಹ ಈ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರಲ್ಲಿ ಇರ್ತಕ್ಕಂತಹ ಸುಮಾರು 200 ಗ್ರಾಮ್ ಗೋಲ್ಡ್, 191 ಗ್ರಾಮ್ ಗೋಲ್ಡು, ಸುಮಾರು 19 ಲಕ್ಷ ವ್ಯಾಲ್ಯೂ ಇರ್ತಕ್ಕಂಥದ್ದನ್ನು ದರೋಡೆ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದು ಕಂಪ್ಲೇಂಟು. ಈ ಕಂಪ್ಲೇಂಟನ್ನು ಆ ಮನೆಯ ಒಡತಿಯಾದಂಥ ಪಾರ್ವತವ್ವ ಹಳ್ಳೂರವರು ಕೊಡ್ತಾರೆ. ಘಟನೆಯ ವಿಚಾರಣೆ ಬಗ್ಗೆ ನಮ್ಮ ಪೊಲೀಸರು ನಾವು ಅಲ್ಲಿ ಕೇಳಿದಾಗ ನಮಗೆ ಅವರು ಹೇಳಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ,